ನಾನಿಲ್ಲಿ ಬರುವಾಗ ನೋಡ್ತೇನೆ ಎಂಥದ್ದು ವಂಡರ್ಫುಲ್, ಎಕ್ಸಲೆಂಟ್, ಅಮೇಝಿಂಗ್, ವಿಪರೀತ. ನಾನು ಇದು ಎಕ್ಸ್ಪೆಕ್ಟೇ ಮಾಡಲಿ, ಯಾವುದೋ ಗುಡ್ಡದ ಮೇಲೆ ಒಂದು ಮನೆ ಕಟ್ಟಿದ್ದಾರೆ ಅಂತ ತಿಳ್ಕೊಂಡೆ. ಇದು ಹಾಗೆಲ್ಲ ಮಾರಿದ್ದು ಭಯಂಕರ ಆಗಿ ಭಾರಿ ಚಂದ ಉಂಟು, ಭಾರಿ ಚಂದ ಮಾಡಿದ್ದಾರೆ. ಇವರೇನು ಸಾಧಾರಣ ಮನುಷ್ಯ ಅಲ್ಲ, ಇವರಿಗೆ ಒಳ್ಳೆ ಇದುಂಟು. ನನಗೆ ಈಗ ನೋಡಿದರೆ ನನಗೆ ಒಂಥರ ಬೇಸರ ಆಗ್ತದೆ. ಏನಂತ ಹೇಳಿದರೆ, ಇಷ್ಟು ಚಂದದ ಮನೆ ಎಲ್ಲ ಇವರು ಕಟ್ಟಿದ್ದಾರೆ, ನಮಗೆ ಪ್ರಾಯ ಆಯ್ತಲ್ಲ ಮಾರ್ರೆ, ನಾವೆಂತ ಮಾಡೋದು? ನಾವು ಮನೆ ಕಟ್ಟಿ ಅದು ಮನೆಗೆ ಬೀಳಲಿಕ್ಕಾಗಿದೆ, ಅಷ್ಟು ಟೈಮ್ ಆಯಿತು. ಸ್ವಲ್ಪ ಇವರು ಮೊದಲೇ ಬರ್ತಿದ್ರೆ ನಮಗೊಂದು ಮನೆ ಇಲ್ಲಿ ತಗೊಳ್ಬೋದಿತ್ತು, ಭಾರಿ ಒಳ್ಳೆ ಜಾಗ. ಇಲ್ಲಿ ಮೊದಲು ನಾವು ಓಟ್ ಹಾಕ್ಲಿಕ್ಕೆ ಬರ್ತಿದ್ದೆವು ಪುರಸಭೆಗೆ. ಇದು ಇದು ಎಂತ ರಾಗಿ ಕುಮೇರು, ರಾಗಿದ ಕುಮೇರು ಶಾಲೆಗೆ ಬರ್ತಾ ಇದ್ದೆವು. ಅಲ್ಲೆಲ್ಲ ಬರೀ ಕಾಡೇ ಇತ್ತು. ಎಲ್ಲ ಇವರು ಕ್ಲಿಯರ್ ಮಾಡಿ ಉಜ್ವಲ್ ಮತ್ತು ಅಸೋಸಿಯೇಟ್ಸ್ ಭಾರಿ ಚೆಂದ ಮಾಡಿದ್ದಾರೆ. ನನಗೆ ನಿಜವಾಗಿ I appreciate you and I congratulate you for your wonderful work. You are real great. ನೀವು ಒಳ್ಳೆ ಆರ್ಕಿಟೆಕ್ಟ್. ನೀವು ಇಷ್ಟು ಚಂದ ಆರ್ಕಿಟೆಕ್ಟ್ ಮಾಡ್ತೀವಿ ಅಂತ ಗೊತ್ತಿಲ್ಲ, ಬರೇ ಎಲ್ಲ ಕಷ್ಟ ಆಗ್ತೀರಿ. ಅದು ನನಗೆ ಒಂದೇ ಹೆದರಿಕೆ, ಅದು ಸ್ವಲ್ಪ ಎಲ್ಲಾದರೂ ಬೀಳ್ತದಂತ, ಅದೊಂದು ಮಾತ್ರ ಬಿಟ್ಟರೆ ನನಗೆ ಮತ್ತೆ ಯಾವುದು ನನಗೆ ಹೆದರಿಕೆ ಇಲ್ಲ. ಎಲ್ಲ ಮನೆ ಮಾಡುವವರೆಲ್ಲ ಬೇಗ ಬೇಗ ಮಾಡಿ, ಅದು ಬೇಗ ಮಾರಿ ಹೋಗ್ತದೆ, ಮತ್ತೆ ಮನೆ ಇಲ್ಲ ಅಂತ ಕೂಗಬೇಡಿ. ಆದ್ದರಿಂದ ನನ್ನ ರಿಕ್ವೆಸ್ಟ್ ಇಷ್ಟೇ, ಬೇಗ ಮಾಡಿ ಅಂತ. ನಂದು ಇಂಥದ್ದೇ ಒಂದು ಜಾಗ ಇತ್ತು ಬಂಟ್ವಾಳದಲ್ಲಿ, ಇಂಥದ್ದೇ ಗುಡ್ಡದ ಹೀಗೆ. ಆಗ ಈ JCB ಸಾವು ಮಣ್ಣೆಲ್ಲ ಇರಲಿಲ್ಲ ಮಾರ್ರೆ. ಆದ್ದರಿಂದ ನನಗೆ ಅದು ನಾನು 3.75ಕ್ಕೆ ಮಾರಿದ್ದು ಅದನ್ನು. ಭಾರಿ ಕಷ್ಟ ಆಯ್ತು ನನಗೆ. ಈಗ ನೋಡಿದರೆ ಇವ್ರನ್ನ ಕರೆದಿದ್ರೆ ಇವ್ರು ಭಾರಿ ಚಂದ ಅಲ್ಲಿ ಮಾಡ್ತಿದ್ರು ಅಂತ ಕಾಣ್ತದೆ. ಹೋಗಲಿ, ಅದೆಲ್ಲ ಎಣಿಸಬಾರ್ದು, ಆಗಲಿ. ಈಗ ಈ ಒಂದು ಬಡಾವಣೆ ಚೆನ್ನಾಗಿ ಬರಲಿ. ಇನ್ನೂ ನೋಡಿ, ಈ ಫ್ಲ್ಯಾಟ್ ಉಂಟಲ್ಲ, flat I hate flats, flat I hate. ಯಾಕಂತ ಹೇಳಿದರೆ ಒಂದು 10 ವರ್ಷ ಹೋಗುವಾಗ ಆ ಫ್ಲ್ಯಾಟ್ಗಳೆಲ್ಲ ಮುದುಕರಾಗಿ ನಮ್ಮಾಗೆ ಕಾಣ್ತದೆ, ಮುದುಕರಾಗಿ ಕಾಣ್ತದೆ. ಅದು ಒಳ್ಳೆ ಅಲ್ಲ. ಈ ಗ್ರೌಂಡಿನಲ್ಲಿ ಮನೆ ಕಟ್ಟಿದ್ದು ಅದನ್ನು ಬೇಕಾದ್ರೆ ತೆಗೆದು ಬೇರೆ ಮನೆ ಕಟ್ಬೋದು. ಫ್ಲ್ಯಾಟನ್ನು ಎಂತ ಮಾಡ್ತೀರಿ? ಫ್ಲ್ಯಾಟನ್ನು ಏನಾರು ಮಾಡ್ಲಿಕ್ಕೆ ಆಗ್ತದ, ತೆಗಿಲಿಕ್ಕೆ ಆಗ್ತದ? ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಇಂಥ ಮನೆ layouts are better, they are ನಮಗೆ ಚೇಂಜ್ ಮಾಡ್ಬೋದು ಬೇಕಾದರೆ. ನಮಗೆ ದುಡ್ಡು ಜಾಸ್ತಿ ಆದರೆ ಅದನ್ನು ಒಡೆದಾಕಿ ಪುನಃ ಬೇರೆ ಕಟ್ಬೋದು. ಈಗ ಈ ಫ್ಲ್ಯಾಟ್ನಲ್ಲಿ ಅದಾಗೋದಿಲ್ಲ. ಫ್ಲ್ಯಾಟ್ ಯಾವಾಗಲೂ ಅಷ್ಟಕ್ಕಷ್ಟೇ. ಒಂದಂದರೆ ಸೇಫ್ಟಿ ಉಂಟು ಸ್ವಲ್ಪ, ಅಷ್ಟು ಬಿಟ್ಟರೆ ಫ್ಲ್ಯಾಟ್ ನನಗೆ ಖುಷಿ ಇಲ್ಲ. ನಾನು ಇದರ ಮೇಲೆ ನಿಂತು ನೋಡುವಾಗ ಇಡೀ ಪುತ್ತೂರು ಕಾಣ್ತದೆ. ಚಾಮುಂಡಿ ಬೆಟ್ಟದ ಮೇಲೆ ನಿಂತು ಮೈಸೂರು ನಗರಿಯನ್ನು ನೋಡಿದಾಗ ಆಯ್ತು ನನಗೆ, ಭಾರಿ ಖುಷಿ ಆಯಿತು.
ಮತ್ತು ಮಂಗಳೂರಲ್ಲಿ 10ನೇ ಫ್ಲೋರಲ್ಲಿ ನಿಂತು ಮಂಗಳೂರು ಸಿಟಿಯನ್ನು ನೋಡಿದ ಹಾಗೆ ಆಯಿತು. ಅಂಥ ಒಂದು ಚಂದವಾದ್ದನ್ನು ಈ ಉಜ್ವಲ್ ಮಾಡಿದ್ದಾರೆ with the associates. Very good, continue to do good work. And ಇನ್ನೂ ಥರ ಥರದಲ್ಲಿ ರುಟೀನ್ ಬೇಡ, ಬೇರೆ ಬೇರೆ ನಮೂನೆಯಲ್ಲಿ ಕಟ್ಟಿ ಜನರ ಮನಸ್ಸನ್ನು ಆಕರ್ಷಿಸಿ, ಕಡಿಮೆ ಆಗಲೇ ಹೇಳಿದ್ದಾರೆ, ಬೆಲೆ ಕಡಿಮೆ ಅಂತ ಹೇಳಿದ್ದಾರೆ. ಅದರಿಂದ ಹೆದರಬೇಡಿ, ಬೆಲೆ ಕಮ್ಮಿಗೆ ನಿಮಗೆಲ್ಲ ಕೊಡ್ತಾರೆ. ಹಾಗೆ ಪುತ್ತೂರಿನಲ್ಲಿ ತುಂಬ ಬಡಾವಣೆ ಆಗಲಿ ಎಲ್ಲ ಇದು ದೇವರು ಉಜ್ವಲಿ ಮತ್ತು ಅವರ ಫ್ಯಾಮಿಲಿ ಮತ್ತು ಎಲ್ಲರಿಗೂ ಆಶೀರ್ವದಿಸಲಿ ಮತ್ತು ಒಳ್ಳೆಯ ಸಕ್ಸಸ್ ಕೊಡಲಿ ಅಂತೇಳಿ ಮಾಲಿಂಗೇಶ್ವರನ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.